Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. Comfort zone, ಸೋಮಾರಿತನ ಇವತ್ತು ಎಲ್ಲರಿಗೂ ಯಾವ ಥರ ಆಗಿದೆ ಅಂತಂದರೆ, ನಾನೇನಾದರೂ ಸಾಧಿಸಬೇಕು, ನನ್ನ ಜೀವನದಲ್ಲಿ ಏನಾದರೂ ಮಾಡಬೇಕು, ಅಚೀವ್ಮೆಂಟ್ ಅನ್ನೋದನ್ನ ಮಾಡಬೇಕು, ಸಕ್ಸಸ್ ಅನ್ನೋದು ನನ್ನ ಜೀವನದಲ್ಲಿ ಬರಬೇಕು, ಯಶಸ್ಸು ಸಿಗಬೇಕು, ಗೌರವ ಅನ್ನೋದು ಸಿಗಬೇಕು ನನಗೆ. ಸೊ ಈ ಥರ ಎಲ್ಲ ಕಾನ್ಸೆಪ್ಟ್ ಇರುತ್ತೆ. ಶ್ರೀಮಂತರಾಗಬೇಕು, ಹಾಗಾಗಬೇಕು, ಹೀಗಾಗಬೇಕು. ಆದರೆ ಆಗಬೇಕು ಅಂತ ಹೇಳ್ತಾ ಇರ್ತೀವಿ ವಿನಃ ಅದನ್ನು ಚೇಂಜಸ್ ಅಂದರೆ ಆ ಚೇಂಜಸ್ ಸಕ್ಸಸ್ನ ಪಡೆಯೋದಕ್ಕೆ ಬೇಕಾಗಿರುವಂತಹ ಚೇಂಜಸ್ನ ನಾವೇನು ಮಾಡ್ತಾ ಇರುವಂಥದ್ದು ಮಾಡ್ತಾ ಇರೋದಿಲ್ಲ. ಸೊ ಇವತ್ತೇನಾಗಿದೆ ಅಂತಂದರೆ, ಪಾಸಿಟಿವ್ ಥಿಂಕಿಂಗ್ ಇದ್ದರೆ ಸಾಕಾಗೋದಿಲ್ಲ, ಅದನ್ನು ಆ್ಯಕ್ಷನ್ಗೂ ತೊಗೊಂಬರ್ಬೇಕಾಗಿರುತ್ತೆ. ಸೊ ನಾವು ಐಡಿಯಾ ಮಾಡಿಕೊಂಡೇ ಇದ್ದರೆ ನ ಏನೂ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅದನ್ನು ನಾವು ಏನು ಮಾಡಬೇಕು, ಆ್ಯಕ್ಷನ್ಗೆ ಕನ್ವರ್ಟ್ ಮಾಡಬೇಕು, ಕಾರ್ಯರೂಪಕ್ಕೆ ತರಬೇಕು. ಹಾಗಾದರೆ ಏನೇನೆಲ್ಲ ಚೇಂಜಸ್ನ ಮಾಡಿಕೊಂಡ್ರೆ ನಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬರೋದಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಈ ನಾನು ಹೇಳ್ತಾ ಇರುವಂತಹ ಪಾಯಿಂಟ್ಸ್ ಏನಿದೆ, ಇದನ್ನು ನಾನು ನನ್ನ ಜೀವನದಲ್ಲಿ ಪ್ರಯತ್ನಪಟ್ಟು ಇದರಿಂದ ನನಗೆ ಉಪೋ ಉಪಯೋಗ ಆಗ್ತಾ ಇದೆ, ನನ್ನಲ್ಲಿ ಚೇಂಜಸ್ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಪಾಯಿಂಟ್ಸ್ನ ನಿಮಗೂ ಹೇಳ್ತಾ ಇರುವಂಥದ್ದು. ಇದನ್ನು ನೀವು ಪ್ರಯತ್ನ ಪಡಿ. ನಮ್ಮ ನಾನೂ ಬದಲಾಗಿದ್ದೀನಿ ಅಂತ ಅನ್ನೋದು, ಅಥವಾ ನನ್ನ ಕಂಫರ್ಟ್ ಝೋನಿಂದ ನಾನು ಆಚೆ ಬಂದ್ಬಿಟ್ಟು ಇವತ್ತು ಸ್ವಲ್ಪ ಸಕ್ಸಸ್ ಅನ್ನೋದು, ಅಥವಾ ನನಗೆ ಏನು ಬೇಕು ಜೀವನದಲ್ಲಿ ಆ ಡೆಸ್ಟಿನೇಷನ್ನ ತಲುಪೋದಕ್ಕೆ ಸಹಾಯ ಮಾಡ್ತಾ ಇದೆ ಈ ಪಾಯಿಂಟ್ಸ್ ಅನ್ನೋದಾದರೆ ನಿಮಗೂ ಸಹ ಸಹಾಯ ಮಾಡುತ್ತೆ. ಹಾಗಾದರೆ ಏನೇನೆಲ್ಲ ಪಾಯಿಂಟ್ಸ್ನ ನಾವು ಅಬ್ಸರ್ವ್ ಮಾಡಬೇಕು? ಸೊ ಈ ಪಾಯಿಂಟ್ಸ್ನ ಹೇಳ್ತಾ ಬರ್ತೀನಿ, ನೀವು ಸಾಧ್ಯವಾದರೆ ಬರ್ಕೊಳ್ಳಿ, ಇದರಿಂದ ತುಂಬ ಹೆಲ್ಪ್ ಆಗುತ್ತೆ. ಏನಕ್ಕೋಸ್ಕರ ಬರ್ಕೊಳ್ಳಿ ಅಂತ ಹೇಳಿದೆ ಅಂತಂದರೆ, ನೀವು ಬರ್ಕೊಳೋದಕ್ಕೇ ಸೋಂಬೇರಿತನ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಈ ಚಿಕ್ಕ ಚೇಂಜಸ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳಲ್ಲ ಅಂತ ಅಂದರೆ, ನೀವು ಏನಾದರೂ ಸಾಧಿಸಬೇಕು ಅಂತ ಅಂದ್ಕೊಂಡಿರ್ತೀರಲ್ಲ, ಆ ಏನಾದರೂ ಸಾಧಿಸೋದಕ್ಕೆ ತುಂಬ ಅಡೆತಡೆಗಳು ಬರ್ತಾ ಬರುತ್ತೆ. ಸೊ ಅದಕ್ಕೆ ಏನು ಬೇಕು, ಫಸ್ಟ್ ಆಫ್ ಆಲ್ ಹೇಳೋದಾದರೆ ಒಂದು ಚಿಕ್ಕ ಬದಲಾವಣೆಯನ್ನು ಮಾಡ್ಕೋಬೇಕು ನಿಮ್ಮ ಜೀವನದಲ್ಲಿ. ಅಂದರೆ ಸ್ಟಾರ್ಟ್ ಫ್ರಮ್ ಸ್ಮಾಲ್ ಅಂತ ಹೇಳ್ತಾರೆ. ಸೊ ಒಂದು ಚಿಕ್ಕ ಬದಲಾವಣೆ ಅನ್ನೋದಾದರೆ ಒಂದು ಹ್ಯಾಬಿಟ್, ಯಾವ್ದಾದ್ರು ಒಂದು ಹ್ಯಾಬಿಟ್ನ ನೀವು ಚೇಂಜಸ್ನ ಮಾಡ್ಕೊಳೋದಕ್ಕೆ ಶುರು ಮಾಡ್ಕೋಬೇಕು. ಒಂದು ಚಿಕ್ಕ ಹ್ಯಾಬಿಟ್ ಅಂತ ಹೇಳೋದಾದರೆ, ಒಬ್ಬೊಬ್ರು ಇರ್ತೀವಿ ಯಾವ ಥರ ಅಂತಂದರೆ, ಎಂಟು ಗಂಟೆಗೆ ಎದ್ದೇಳುವಂಥದ್ದು, ಒಂಬತ್ತು ಗಂಟೆಗೆ ಎದ್ದೇಳುವಂಥದ್ದು. ಸೊ ಅದನ್ನು ಏನು ಮಾಡಬೇಕು ಅಂತಂದರೆ, ಡೇ ಬೈ ಡೇ ನೀವು ಚೇಂಜಸ್ ಮಾಡ್ಕೊಂಬನ್ನಿ. ಸೊ ಇವಾಗ ನೀವು ಎಂಟು ಗಂಟೆಗೆ ಹೇಳ್ತಾ ಇದ್ದೀರಾ ಅಂತಂದರೆ, ಸೊ ಅದನ್ನು ಆರು ಗಂಟೆಗೆ ಹೇಳುವಂತಹ ಅಭ್ಯಾಸವನ್ನು ಮಾಡ್ಕೊಳೋದಕ್ಕೆ ಶುರು ಮಾಡಬೇಕು. ಸೊ ಕಷ್ಟ ಆಗುತ್ತೆ, ಹೌದು, ಸ್ಟಾರ್ಟಿಂಗಲ್ಲಿ ತುಂಬಾ ಕಷ್ಟ ಆಗುತ್ತೆ, ಬಟ್ ಚೇಂಜಸ್ನ ಮಾಡ್ತಾ ಬರಲೇಬೇಕಲ್ವ. ಸೊ ಅದಾದ ನಂತರ ಹೇಳೋದಾದರೆ, ಪ್ರತಿದಿನ ನಿಮಗೆ ಏನಾಗ್ತಾ ಇರುತ್ತೆ, ಕಂಫರ್ಟ್ ಝೋನಲ್ಲಿ ಇದ್ದು ಇದ್ದು ನಮಗೆ ಓಕೆ ಏನು ಮಾಡಬೇಕು ಜೀವನದಲ್ಲಿ ನೆಕ್ಸ್ಟು, ಅಥವಾ ನನಗೆ ಎಂತೂಸಿಯಾಸಮೇ ಇರೋದಿಲ್ಲ, ಏನಾದರೂ ಮಾಡಬೇಕು ಅಂತಂದರೆ ಶಕ್ತಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಡ್ಯಾನ್ಸ್ನ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಯಾ ನೀವು ಯಾರ ಮುಂದೆನೂ ಮಾಡಬೇಕು ಅನ್ನೋ ನೆಸೆಸಿಟಿ ಇರೋದಿಲ್ಲ. ಸೊ ನೀವೊಬ್ಬರೇ ಇದ್ದಾಗ ಡ್ಯಾನ್ಸ್ನ ಮಾಡುವಂಥದ್ದು, ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಎಂತೂಸಿಯಾಸಮ್ ಬರುತ್ತೆ. ಓಕೆ, ಆ ಕಂಫರ್ಟ್ ಝೋನಿಂದ ಹೊರಗಡೆ ಬರ್ತೀರ, ಏನಾದರೂ ಮಾಡಬೇಕು ಅಂತ ಅನ್ನೋದು ಶುರುವಾಗ್ತಾ ಬರುತ್ತೆ. ಸೊ ಸೆಕೆಂಡ್ ಹೇಳೋದಾದರೆ, Face your fear. ನಿಮ್ಮ ಹೆದರಿಕೆ ಏನಿದೆ ಅದನ್ನು ಎದುರಿಸೋದನ್ನು ಕಲಿಬೇಕು. ನಾನು ಎಲ್ಲಿ ಹೆದರುತ್ತಾ ಇದ್ದೀನಿ, ಯಾವುದು ನನ್ನ ವೀಕ್ನೆಸ್ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅದರಿಂದ ಹೊರಬರೋದಕ್ಕೆ ಟ್ರೈ ಮಾಡಬೇಕು. Set a clear goal. ನಿಮ್ಮ ಗೋಲ್ನ ದಯವಿಟ್ಟು ಕ್ಲಿಯರ್ ಇಟ್ಕೊಳ್ಳಿ. ಸೊ ನನಗೆ ಅದು ಬೇಕು, ಇದು ಬೇಕು, ಖಂಡಿತ ಸಾಧ್ಯ ಇಲ್ಲ. ನಾನು ಅಫರ್ಮೇಷನ್ ಬಗ್ಗೆ ಅಥವಾ ಮೈಂಡ್ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಸೊ ಅದರಲ್ಲಿ ನೀವು ತಿಳ್ಕೊತಾ ಹೋಗಬಹುದು ಯಾವ ಥರ ನಾವು ಥಿಂಕಿಂಗ್ನ ಚೇಂಜಸ್ನ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನೀವು ಒಂದು ಕ್ಲಿಯರ್ ಆಗಿರುವಂತಹ ಡೆಸ್ಟಿನೇಷನ್ ಇರಬೇಕು ನಿನಗೆ ನಿಮಗೆ. ಇದರಿಂದ ಏನಾಗುತ್ತೆ ಅಂತಂದರೆ, ನಿಮ್ಮ ಗೋಲ್ ಏನು ಅಂತ ನಿಮಗೆ ಗೊತ್ತಾದರೆ ನೀವು ಅದ್ರ ತಕ್ಕಂಗೆ ಪ್ಲ್ಯಾನ್ನ ಮಾಡಬಹುದು. ಸೊ ಅದಕ್ಕೋಸ್ಕರ ಒಂದು ಕ್ಲಿಯರ್ ಆಗಿರುವಂತಹ ಗೋಲ್ನ ಇಟ್ಕೋಬೇಕು. ಅದಕ್ಕೆ ಅಂತ ಒಂದು ಡೆಡ್ಲೈನ್ನು ಸಹ ಇಟ್ಕೋಬೇಕು. ಸಮಯ ನಿಗದಿತವಾಗಿ ಇಟ್ಕೊಂಡಿರಬೇಕು. ಸೊ ಇದೇ ಸಮಯದಲ್ಲಿ ನಾನು ಅಂದ್ಕೊಂಡಿರುವಂತಹ ಕೆಲಸನ ಕಂಪ್ಲೀಟ್ ಮಾಡ್ತೀನಿ ಅನ್ನುವಂತಹದ್ದು ತಲೆಯಲ್ಲಿ ಇರಬೇಕು ನಿಮಗೆ. ಅದಾದ ನಂತರ ಅಫರ್ಮೇಷನ್ ಮಾಡುವಂಥದ್ದು, ಪಾಸಿಟಿವ್ ಥಿಂಕಿಂಗ್ ಮಾಡುವಂಥದ್ದು, ಪಾಸಿಟಿವ್ ವರ್ಡ್ಸ್ನ ಯಾವಾಗಲೂ ಹೇಳ್ತಾ ಇರುವಂಥದ್ದು. ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅಫರ್ಮೇಷನ್ ಯಾವ ಥರ ಮಾಡಬೇಕು ಅಂತ. ಅದನ್ನು ತಿಳ್ಕೊಂಡ್ರಿ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಅಫರ್ಮೇಷನ್ ಮಾಡ್ತಾ ಇರಬೇಕು. ಸೊ ಅಯ್ಯೋ ಹೀಗಾಗುತ್ತೆ ನನ್ನ ಜೀವನದಲ್ಲಿ, ಹೀಗಾಗುತ್ತೆ ಅಲ್ಲ, ಹೀಗೇ ಆಗಬೇಕು ಅಂತ ಅಫರ್ಮೇಷನ್ ಮಾಡ್ತಾ ಬರಬೇಕು. ನೆಕ್ಸ್ಟ್ ಹೇಳಬೇಕಂತಂದರೆ ಅದನ್ನು ಪ್ರಾಕ್ಟೀಸ್ ಮಾಡಬೇಕು, ದಿನ ಅಭ್ಯಾಸ ಮಾಡಬೇಕು. ನಾನು ಹೇಳಿರುವಂತಹ ಪಾಯಿಂಟ್ಸ್ಗಳನ್ನು ಡೈಲಿ ಅಭ್ಯಾಸ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಕಂಫರ್ಟ್ ಝೋನಿಂದ ಈಸಿಯಾಗಿ ನೀವು ಆಚೆ ಬರಬಹುದು. ಇದಾದ ನಂತರ ಹೇಳೋದಾದರೆ, ಕಂಫರ್ಟ್ ಝೋನಿಂದ ಆಚೆ ಬರಬೇಕು ಅಂತ ಅನ್ನೋದಾದರೆ ಒಂದು ಮಂತ್ರ ಇದೆ. ಆ ಮಂತ್ರ ತುಂಬಾ ಶಕ್ತಿಶಾಲಿಯಾಗಿರುವಂತಹ ಮಂತ್ರ. ಆ ಮಂತ್ರವನ್ನು ನೀವು ಹೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗೋದಕ್ಕೆ ಶುರುವಾಗುತ್ತೆ. ನೀವು ಕಂಫರ್ಟ್ ಝೋನಿಂದ ಹೊರಗಡೆ ಬರೋದಕ್ಕೂ ಹೆಲ್ಪ್ಫುಲ್ ಆಗಿರುತ್ತೆ. ಆ ಮಂತ್ರ ಯಾವುದು ಅಂತ ಹೇಳ್ತೀನಿ. ಓಂ ನಮೋ ಭಗವತೆ ವಾಸುದೇವಾಯ. ಈ ಮಂತ್ರವನ್ನು ನೂರ ಎಂಟು ಬಾರಿ ಪ್ರತಿದಿನ ಜಪಿಸೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಚೇಂಜಸ್ನ ಕಾಣಬಹುದು. ಸೋಮಾರಿತನದಿಂದನೂ ಸಹ ಹೊರಗಡೆ ಬರಬಹುದು. ಈ ಮಂತ್ರ ಹೇಳೋದ್ರಿಂದ ಏನಾದರೂ ಉಪಯೋಗ ಇದೆಯಾ ಅಂತ ಹೇಳೋದಾದರೆ, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಜಾಸ್ತಿ ಆಗುತ್ತೆ, ನಿಮ್ಮಲ್ಲಿ ಶಕ್ತಿ ಅನ್ನೋದು ಜಾಸ್ತಿ ಆಗಿರುತ್ತೆ. ನಿಮ್ಮ ಡಿಫಿಕಲ್ಟ್ ಟೈಮ್ ಏನಿದೆ ಅದನ್ನು ಹ್ಯಾಂಡಲ್ ಮಾಡುವಂಥದ್ದು ಅಥವಾ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಕಂಡುಕೊಳೋದಕ್ಕೆ, ಡಿಸಿಷನ್ನ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಈ ಒಂದು ಮಂತ್ರ. ಸೊ ಈ ಮಂತ್ರವನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ನೂರ ಎಂಟು ಸಲ ಹೇಳಬೇಕು. ಇದರಿಂದ ನೀವು ಅಬ್ಸರ್ವ್ ಮಾಡಿ, ಇಪ್ಪತ್ತೊಂದು ದಿನ ಮಾಡಿ, ಜಾಸ್ತಿ ಅಂತ ಹೇಳ್ತಾ ಇಲ್ಲ. ನಾನು ಹೇಳಿರುವಂತಹ ವಿಚಾರನ ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಮಾಡ್ತಾ ಬರೋದ್ರಿಂದ, ಈ ಮಂತ್ರನ ತಪ್ಪದಲ್ಲೇ ಹೇಳೋದ್ರಿಂದ ನಿಮ್ಮ ಜೀವನದಲ್ಲಿ ಚೇಂಜಸ್ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. ನಮಸ್ಕಾರ.